ಕನಕಪುರ ಅಚ್ಚಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಹಂಚಿಪುರದೊಡ್ಡಿ ಗ್ರಾಮದ ಸವಿತಾ ಶಿವರಾಜು, ಉಪಾಧ್ಯಕ್ಷರಾಗಿ ತೋಟಹಳ್ಳಿ ಗ್ರಾಮದ ಚಂದ್ರಮ್ಮ ದೊಡ್ಡತಮ್ಮೇಗೌಡರವರು ಚುನಾವಣೆಯಲ್ಲಿ ಜಯಗಳಿಸಿದರು. ಒಟ್ಟು ಸದಸ್ಯರ ಸಂಖ್ಯೆ ಇಪ್ಪತ್ತು ಇದ್ದು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು ಕುಮಾರಸ್ವಾಮಿಯವರಿಗೆ ಒಂಬತ್ತು ಮತ ಮತ್ತು ಸವಿತಾರವರಿಗೆ ಹನ್ನೊಂದು ಮತ ಗಳಿಸಿದ್ದು ಸವಿತಾರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಾಗಿ ಚುನಾವಣಾಧಿಕಾರಿ ಮುತ್ತುರಾಜ್ ಘೋಷಣೆ ಮಾಡಿದರು. ಪಿಡಿಒ ಕೃಷ್ಣರವರು ಉಪಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಸಾತನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗರಾಜು, ದೊಡ್ಡಾಲಹಳ್ಳಿ ಕೃಷ್ಣಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್, ಸತೀಶ್, ನಂದೀಶ್, ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು.
ಅಚ್ಚಲು ಪಂಚಾಯತಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಚುನಾವಣೆ ಆಯಿತು. ಈ ಚುನಾವಣೆಯಲ್ಲಿ ಇಬ್ಬರು ಉಮೇದುವಾರಿಕೆ ಸಲ್ಲಿಸಿದರು. ಮಾನ್ಯ ಸದಸ್ಯರಾದಂಥ ಶ್ರೀ ಕುಮಾರಸ್ವಾಮಿ ಅವರು ಮತ್ತು ಇನ್ನೋರ್ವ ಸದಸ್ಯರಾದಂಥ ಶ್ರೀಮತಿ ಸವಿತಾರವರು ನಾಮಪತ್ರವನ್ನು ಸಲ್ಲಿಸಿದ್ದು, ಈ ಇಬ್ಬರು ಕೂಡ ಯಾರೂ ಕೂಡ ನಾಮಪತ್ರವನ್ನು ಹಿಂಪಡೆಯದ ಕಾರಣ, ಇಬ್ಬರು ಕೂಡ ಚುನಾವಣೆ ಕಣದಲ್ಲಿ ಉಳಿದಿದ್ದ ಕಾರಣ ಚುನಾವಣೆಯನ್ನು ನಡೆಸಿದ್ದೇವೆ. ಈ ಚುನಾವಣೆಯಲ್ಲಿ ಒಂಬತ್ತು ಮತಗಳು ಮಾನ್ಯ ಕುಮಾರಸ್ವಾಮಿ ಅವರ ಒಂಬತ್ತು ಸದಸ್ಯರು ಕುಮಾರಸ್ವಾಮಿ ಅವರ ಕಡೆ ಓಟ್ ಚಲಾವಣೆ ಮಾಡಿದ್ದಾರೆ. ಇನ್ನುಳಿದ ಹನ್ನೊಂದು ಸದಸ್ಯರು ಶ್ರೀಮತಿ ಸವಿತಾ ಅವರಿಗೆ ತಮ್ಮ ಮತಗಳನ್ನು ಚಲಾವಣೆ ಮಾಡಿ ಈ ಈ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಸವಿ ಸವಿತಾ ಅವರು ಹನ್ನೊಂದು ಮತಗಳ ಎರಡು ಮತಗಳ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಅವರನ್ನು ಈ ಈ ಒಂದು ಗ್ರಾಮ ಪಂಚಾಯತಿ ಅಚ್ಚಲು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನದಲ್ಲಿ ಈ ದಿವಸ ಚುನಾವಣೆ ನಡೆಸಿ ಹೊಸದಾಗಿ ಆಯ್ಕೆ ಮಾಡಿದ್ದೇವೆ. ಧನ್ಯವಾದಗಳು.
ಅದನ್ನೆಲ್ಲ ನೋಡ್ಕೋಬೇಕು ಜವಾಬ್ದಾರಿ ಯಾರ್ದು?
ಶಿರಣ ಮನೆ ಮನೆ ಶೇಷಣ ಮನೆ
ಮೆಂಬರ್ಗಳು ತೆಗಿರಪ್ಪ ಆಯ್ತಾ?
ಅನಂತ ಅನಂತ ಈಗ ಬರ್ತಾವ ತೆಗಿರಪ್ಪ.
ಮೇಲೆ ಮೇಲೆ ನಿಂತ್ಕೊಳ್ಳಿ ಬೇಕಾದ್ರೆ ಮೇಲೆ.
ಹುಡುಗಿ ಹೇಳ.
ಸ್ವಾಮಿ ರಘು ಬರ್ರಿ.
ಅಯ್ಯೋ ಏನೋ ಕೊಟ್ಬಿಡು ಅಂತ ಎರಡೂವರೆ.
ಏನು
ಅಚ್ಚಲು ಗ್ರಾಮ ಪಂಚಾಯಿತಿ ಅಚ್ಚಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸತೀಶ್ ರವರು ರಾಜೀನಾಮೆಯನ್ನು ನೀಡಿದ್ದು, ಆ ತೆರವಾದ ಸ್ಥಾನಕ್ಕೆ ಚುನಾವಣೆ ಇದ್ದು, ಈ ದಿನ ನಮ್ಮ ನಾಯಕರು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಸವಿತಾ ಶಿವರಾಜುರವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲಿಗೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ನಾಯಕರಾದ ಶಿವಕುಮಾರ್ ಸಾಹೇಬರು ಮತ್ತು ಸುರೇಶ್ ಅಣ್ಣನವರು ಹಾಗೂ ವಿಧಾನ ಪರಿಷತ್ ಸದಸ್ಯರಂತ ಎಸ್ ರವಿರವರು ಹಾಗೂ ಎಲ್ಲ ಸ್ಥಳೀಯ ಮುಖಂಡರುಗಳ ಒಂದು ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು ಉತ್ತಮವಾದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ಒಳ್ಳೆಯ ಗ್ರಾಮ ಪಂಚಾಯಿತಿ ಅಂತ ಹೆಸರನ್ನ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತಾಡ್ತೀನಿ.
ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಸ್ಪರ್ಧಿಸಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಮಾತ್ರ ಸಲ್ಲಿಕೆಯಾಗಿತ್ತು. ಒಟ್ಟು ಸದಸ್ಯರ ಸಂಖ್ಯೆ ಇಪ್ಪತ್ತು ಜನರಿರ್ತಾರೆ. ಇಪ್ಪತ್ತು ಜನರ ಸಂಖ್ಯೆಯಲ್ಲಿ ಕೆಲವೇ ಅಂತರಗಳಲ್ಲಿ ನಮ್ಮನ್ನು ನಾವು ಪರಾಭವಗೊಂಡಿರ್ತೇವೆ. ಅದಕ್ಕೇನು ನಾವು ಕುಂದು ಜಾಯಮಾನದವರಲ್ಲ. ಇವತ್ತು ಕೂದಲಂತ ಕೂದಲೆಳೆ ಅಂತರದಲ್ಲಿ ಸೋಲುಂಟಾಗಿದೆ. ಅದು ಮುಂದಿನ ದಿನಗಳಲ್ಲಿ ಗೆಲುವು ಸಾಧಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಆ ನನ್ನ ಪ್ರೀತಿಯ ಸ್ನೇಹಿತರ ಅಕ್ಕಂದಿರು, ಅಣ್ಣಂದಿರು, ತಾಯಂದಿರು, ತಂದೆ ಸಮಾನದಂಥ ಸದಸ್ಯರುಗಳು ಕೈ ಹಿಡಿತಾರೆ. ಅದ್ರ ಜೊತೆಗೆ ನಮ್ಮ ಪಾಲ ತಾಲೂಕಿನ ಅಚ್ಚಲು ಪಂಚಾಯತಿ ತಾಲೂಕಿನಾದ್ಯಂತ ಮತ್ತು ಅಚ್ಚಲು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಂತ ನನ್ನ ಮತದಾರ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತಿನ ಸೋಲಿನ ಗೆಲ ಮೆಟ್ಲೆ ನಾಳೆ ಗೆಲುವಿನ ಮೆಟ್ಲಾಗಿ ಕೊಡ್ತಾರೆ ಅಂತ ಆಶೀರ್ವದಿಸುತ್ತಾ, ಆಶೀರ್ವದಿಸ್ತಾರೆ ಅಂತ ಕೋರ್ಕೊಳ್ತಾ, ತಮ್ಮೆಲ್ಲ ನನ್ನ ಸದಸ್ಯರಿಗೆ ಹಾಗೂ ನನ್ನ ಬಂದಂಥ ಅಧಿಕಾರಿ ಮಿತ್ರದವ್ರಿಗೆ, ಮಾಧ್ಯಮ ಮಿತ್ರದವ್ರಿಗೆ ಮತ್ತು ಪತ್ರಿಕಾ ಮಿತ್ರರಿಗೆ, ನನ್ನ ಸ್ನೇಹಿತರಿಗೆ, ಸಾರ್ವಜನಿಕರಿಗೆ ನನ್ನ ನಮಸ್ಕಾರನ ಸಲ್ಲಿಸ್ತಾ ಇದ್ದೀನಿ.